ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಇದು ಸಾಯಂಕಾಲದ ಬ್ಲಾಗ್ ನೋಡ್ರಿ. ಸಾಯಂಕಾಲ ನನ್ನ ರುಟೀನ್ ಏನಿರ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಾಕತ್ತೀನಿ. ಸಾಯಂಕಾಲದಿಂದ ನೈಟ್ವರೆಗೆ ಅಂತಲೇ ಹೇಳ್ಬೋದು. ಬರ್ರಿ ಹಾಗಿದ್ರೆ ಎಲ್ಲರ ಮನ್ಯಾಗೂ ಸಂಜೆ ಆತಂದ್ರೆ ಇರುವಂಥ ಕೆಲಸನ ನಾನು ಮಾಡಾಕತ್ತೀನಿ. ಅದನ್ನ ನಿಮ್ಮ ಜೊತೆ ಮಾತಾಡ್ತಾ ಮಾತಾ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇವತ್ತು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back. ಸಾಯಂಕಾಲ ಐದು ಗಂಟೆ ಟೈಮಿಗೆ ಬೆಳಗ್ಗೆ ಟಿಫನ್ ಮಾಡಿದ್ದು, ಬೈಕ್ ಹೋತ. ಬೆಳಗ್ಗೆ ಟಿಫನ್ ಮಾಡಿದ್ದು, ಮಧ್ಯಾಹ್ನ ಊಟ ಹಾಗೇನೆ ಏನಿಲ್ಲ ಇರ್ತಾವಲ್ಲ ಈ ಟೈಮಿಗೆ ನಾನೆಲ್ಲನೂ ಎಷ್ಟು ಇರ್ತಾವಲ್ಲ ಅಷ್ಟೇ ಬಾಂಡೆ ಬೆಳ್ಕೊಂಬಿಡ್ತೀನಿ ಐದು ಗಂಟೆ ಸುಮಾರಿಗೆ. ಈಗ ಐದು ಗಂಟೆಗೆ ಬಾಂಡೆ ಎಲ್ಲ ತೊಳೆದು ಕಸ ಹುಡುಕ್ತೀನಿ. ಕಸ ಹುಡುಗಿ ಫ್ರೆಶ್ ಅಪ್ ಆಗ್ತೀನಿ ನೋಡ್ರಿ. ಆ ನಂತರ ಒಂದ್ಸಲ ಚಹಾ ಮಾಡಿರ್ತೀನಿ, ಇಲ್ಲ ಅಂದ್ರೆ ಒಂದ್ಸಲ ಕಾವೇರಿ ಬಂದಾದ ನಂತರ ಮಾಡಿರ್ತೀವಿ, ಇಲ್ಲ ಮಾಡಿಟ್ಟಿರ್ತೀನಿ, ಬಿಸಿ ಮಾಡಿ ಇಬ್ರು ಕೂಡ ಕುಡಿತೀವಿ. ಒಬ್ಬೊಬ್ಬರಿಗೆ ಕುಡಿಯೋಕ್ಕೂ ಬೇಜಾರಲ್ಲ. ಸೊ ಒಂದೆರಡು ಇರ್ತಾವೆ ತೊಳ್ಕೊಂಬಿಡ್ತೀನಿ. ಇವತ್ತನೂ ಬಂದಿಲ್ಲ ನಂದು, ಸ್ವಲ್ಪ ಎರಡು ದಿನ ವಿಡಿಯೋ ವಿಡಿಯೋ ಹಾಕಿದ್ದಿಲ್ಲ, ಅದನ್ನ ಎಡಿಟ್ ಮಾಡಿದೆ. ಏನೋ ಒಂಥರ ಬೇಜಾರು, ತಲೆನೋವು ಎಲ್ಲನೂ ಇತ್ತು, ಬೋರ್ ಆಗಿತ್ತು. ಎರಡು ದಿನ ರೆಸ್ಟ್ ಮಾಡಿದೆ, ಯಾವುದೇ ವಿಡಿಯೋನೂ ಮಾಡಿಲ್ಲ, ಇದ್ದಿದ್ದು ವಿಡಿಯೋನೂ ಎಡಿಟು ಮಾಡಲಿಲ್ಲ ಎರಡು ದಿವಸ. ಸೊ ಇವತ್ತು ವಿಡಿಯೋ ಎಡಿಟ್ ಮಾಡಿಕೊಂಡೆ. ಸ್ವಲ್ಪ ಹಾಗೇನಲ್ಲೆಲ್ಲ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿದೆ ಹೊರಗಡೆ ಹಾಲ್ನಾಗಿಂದ. ಹಾಗೆ ಸಣ್ಣ ಪುಟ್ಟ ಇರ್ತಾವಲ್ರಿ ಮನೆ ಅಂದಮೇಲೆ ಕೆಲಸ, ಅವ್ನು ಮಾಡಿಕೊಂಡೆ.
ಹಾಗೆ ಸ್ನೇಹಿತರೆ, ನಿನ್ನೆನೂ ಕಮೆಂಟ್ಸಲ್ಲೇ ಕೆಲವೊಂದು ಸಿಂಪಲ್ ಆದ ಐಡಿಯಾಸನ್ನು ಕೊಟ್ಟಾರ. ಮತ್ತು ಅದು ಅವ್ರು ಕೊಟ್ಟಂಥ ಎಲ್ಲ ಒಂದು ಕಮೆಂಟ್ಸ್ ಅಂದರೆ ಒಂದು ಮೂರ್ನಾಲ್ಕು ಕಮೆಂಟ್ಸ್ ಸೇರಿನೇ ನಾನು ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಮಾಡೇನಂತಲೂ ಹೇಳಿದ್ದೆ ನಿನ್ನೆ ಬ್ಲಾಗ್ ಒಳಗನ. ಹೌದು ಸ್ನೇಹಿತರೆ, ಹೊರಗಡೆ ಅಂತೂ ಯಾವುದು ಜಾಬ್ ಈಗ ಹೇಳಿದೆ ನಿಮ್ಗೆ, ನನಗೂ ಹೋಗೋಕ್ಕೂ ಇಷ್ಟ ಇಲ್ಲ ಮತ್ತು ಈಗ ಸಿಗ್ತಾನೂ ಇಲ್ಲ ಅಂತ. ಸೊ ಮನೇಲೇ ಇದ್ಕೊಂಡು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡ್ರಾಯ್ತು. ಅದು ಕೂಡ ಇಂಡಿಪೆಂಡೆಂಟಾಗಿ ಮಾಡುವಂಥದ್ದು. ಯಾವಾಗ್ಲೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರುವಂಥ ಬಿಸ್ನೆಸ್ ಅಂತೂ ಅಸಾಧ್ಯ. ಯಾಕಂದ್ರೆ ನಾನಂತೂ ಒಬ್ಬಾಕೆನೇ ಇರೋದು ಗೊತ್ತನ ಐತೆ ನಿಮ್ಗೆ. ಮತ್ತು ಕಾವೇರಿನೂ ಜಾಬಿಗೆ ಹೋಗ್ತಾಳು, ಕಾಕಾರು ಅವರು ಹೋಗ್ತಾರು, ಆಮೇಲೆ ತಮ್ಮ ಆತು ಮಾಮಾರಾತು ಅವರು ಎಲ್ಲ ಅವ್ರವ್ರ ಜಾಬ್ ಅವ್ರ ಫ್ಯಾಮ್ಲಿ ಬ್ಯುಸಿ ಇರ್ತಾರೆ ಪಾಪ. ಅದಕ್ಕೋಸ್ಕರ ಆ ಥರ ಡಿಪೆಂಡ್ ಇಟ್ಕೊಂಡನ ಮಾಡೋಕೆ ಆಗಂಗಿಲ್ಲ. ಬಿಸ್ನೆಸ್ ಅಂದಮೇಲೆ ಅದಕ್ಕೆ ಅಲ್ಟರ್ನೇಟ್ ಟೈಮ್ ಕೊಡಲೇಬೇಕಾಕೈತೆ ನಾವು. ಅದಕ್ಕೋಸ್ಕರ ನಾನು ಅದನ್ನು ಬಿಟ್ಟು ನಂದು ಒಂದು ಸ್ವಂತ ಏನಾದರೂ ಮನ್ಯಾಗ ಇದ್ಕೊಂಡನ ಸಣ್ಣದ ಯಾಕಾಗೋಲ್ತಕ ಮಾಡಿದ್ರಾತಂತ ಹೇಳಿ ಪಕ್ಕ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀನಿ. ಹೇಳಿದೆ ನಿಮ್ಗೆ ಫ್ರೈಡೇಯಿಂದನ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ಬಿಸ್ನೆಸ್. ಸೊ ಏನು ಬಿಸ್ನೆಸ್ಸು ಏನು ಮಾಡಾಕತ್ತೀನಿ ಅದನ್ನೆಲ್ಲನೂ ನಿಮ್ಮ ಜೊತೆ ಅಂತೂ ಶೇರ್ ಮಾಡ್ಕೊಂಡ ಮಾಡ್ಕೊಳ್ತೀನಿ. ಯಾಕಂದ್ರೆ ನೀವು ನನಗೆ ಫ್ಯಾಮ್ಲಿನ, ಸೊ ಅದಕ್ಕೋಸ್ಕರ ನೀವು ಸಾಕಷ್ಟು ಚಿಂತೆ ಮಾಡ್ತೀರಿ ನನ್ನ ಬಗ್ಗೆ, ಕನ್ಸರ್ನ್ ತೋರಿಸ್ತೀರಿ ಮತ್ತು ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತೀರಿ, ಎಲ್ಲನೂ ಮಾಡ್ತೀರಿ. ಅದ್ರ ತಕ್ಕಂಥ ನಾನು ಕೂಡ ಏನಾದರೂ ಪ್ರಯತ್ನ ಪಡಬೇಕಲ್ಲ. ನೀವು ಹೇಳೋದು ನಾ ಕೇಳೋದು ಅಷ್ಟೇ ಆದ್ರೆ ಅದಕ್ಕೆ ಅರ್ಥ ಇರಂಗಿಲ್ಲ. ಸೊ ನೀವು ಹೇಳೋದು ನನ್ನ ಒಳ್ಳೇದಕ್ಕನ ಯೂಟ್ಯೂಬನ್ನು ರೇ ನಂಬ್ಕೊಂಡಿರೋಕೆ ಆಗಂಗಿಲ್ಲ ಮತ್ತು ಇಷ್ಟ ಇಷ್ಟ ಅಂದ್ಕೊಂಡು ಹೋಗೋಕ್ಕಾಗಂಗಿಲ್ಲ. ಕೆಲವೊಂದಿಷ್ಟು ಸೇವಿಂಗ್ಸ್ ಅಂತನ ಬೇಕು. ಯಾಕಂದ್ರೆ ಹೆಲ್ತ್ ಇಶ್ಯೂಸ್ ಯಾವಾಗ ಏನಾಗ್ತೈತಿ ಹೇಳಕ್ಕೆ ಬರಂಗಿಲ್ಲ. ಆ ಟೈಮ್ನಾಗ ನಮ್ಮ ಹತ್ರ ಕೆಲವೊಂದಿಷ್ಟಾದ್ರೂ ಅಮೌಂಟ್ ಇರಲೇಬೇಕು. ಅದಕ್ಕೋಸ್ಕರನ ಮತ್ತು ಸಾಕಷ್ಟು ನಂದು ಇನ್ನೊಂದು ಸ್ವಲ್ಪ ಕೊಡ್ತಗೊಳ್ಳೋದು ಲೋನ್ಸ್ ಎಲ್ಲ ಅದಾವಲ್ಲ, ಹೀಗಾಗಿ ಮಾಡೋಣ, ಚಿಕ್ಕದಾಗೆ ಸ್ಟಾರ್ಟ್ ಮಾಡೋಣ ಅಂತ, ಕಷ್ಟ ಬೀಳೋಣ ಅಂತ ಅಂತ ಅಂದ್ಕೊಂಡು ನಾನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗೆ. ಮತ್ತು ಯಾರೆಲ್ಲ ಹೊಸಬ್ರು ನೋಡಕತ್ತೀರಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ಮುಂದಿನ ಜೀವನ ಹೊಸ ಸ್ಟ ಬಿಸ್ನೆಸ್ ಯಾವುದು, ನನ್ನ ಬ್ಲಾಗ್ಸ್ ಎಲ್ಲ ಹೆಂಗೆ ಬರ್ತಾವೆ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬಂದುಬಿಡ್ತಾವೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಇದ್ದಾರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರೊಂದಿಗೆ ನನ್ನ ಏನಪ್ಪ ಚಾನಲನ್ನು ಶೇರ್ ಮಾಡಿರಿ, ವಿಡಿಯೋಗಳನ್ನು ಶೇರ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ತಪ್ಪದ ಲೈಕ್ ಕೂಡ ಕೊಡಿರಿ. ಇದರಿಂದ ಏನಾಗ್ತೈತೆ ಅಂದ್ರೆ ಯೂಟ್ಯೂಬ್ ನಮ್ಮ ಈ ವಿಡಿಯೋನ ಇನ್ನೊಬ್ಬರಿಗೆ ಇನ್ನಷ್ಟು ಹೆಚ್ಚಿನ ಜನರಿಗೆ ರೆಕಮೆಂಡ್ ಮಾಡ್ತೈತಿ. ರೆಕಮೆಂಡ್ ಮಾಡ್ತಂದ್ರೆ ಇನ್ನೂ ಸಾಕಷ್ಟು ಜನ ನೋಡ್ತಾರೆ. ಇದರಿಂದ ನನಗೂ ಕೂಡ ಒಂದು ಒಳ್ಳೆಯ ಸಪೋರ್ಟ್ ಸಿಕ್ಕಂಗೆ ಆಕೈತಿ. ಅದಕ್ಕೆ ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ ಸ್ನೇಹಿತರೆ, ಮತ್ತು ನೋಡ್ತಾ ಇದ್ದೀರಲ್ಲ ಸಾಯಂಕಾಲದ ರುಟೀನ. ಬೆಳಗ್ಗೆ ಕಾವೇರಿ ಹೋದಾದ ನಂತರ ಉಳ್ದದ್ದೆಲ್ಲ ಸ್ವಚ್ಛ ಮಾಡಿಕೊಂಡು ಅದನ್ನು ನಿಮ್ಗೆ ಒಂದಿನ ನಾನು ಶೇರ್ ಮಾಡ್ಕೊತೀನಿ. ನಾನು ಬೆಳಗಿನ ರುಟೀನ್ ಬೆಳಗ್ಗೆ ಎದ್ದಿಂದ ಏನೆಲ್ಲ ಇರ್ತೈತೆ ಅದನ್ನು ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಈಗ ಸಾಯಂಕಾಲದ ರುಟೀನ್ ನೋಡ್ರಿ ಇದು. ಸ್ವಲ್ಪ ಇದ್ದು ಸ್ನೇಹಿತರೆ ನೋಡ್ರಿ, ಎಲ್ಲ ಕ್ಲೀನ್ ಮಾಡಿದೆ, ಕ್ಲೀನ್ ಆಯಿತು ಚಕಾಚಕ್.
ಸೊ ಎಣ್ಣೆ ಡಬ್ಬ ಅಲ್ಲಿ ಇಟ್ಟಿರ್ತೀನಿ, ಅದ್ರ ಕೆಳಗೆ ಈ ಥರ ಇಟ್ಟೆ ನೋಡಿರಿ. ನಮಗೇನು ಪಾರ್ಸೆಲ್ ತರಿಸಿದ್ವೆಲ್ಲ ಬಾಕ್ಸಸ್ ಸಾಕಷ್ಟು ಬರ್ತಾವಲ್ಲ, ಅವನ್ನ ಈ ಥರ ಯುಟಿಲೈಸ್ ಮಾಡ್ಕೊಳ್ಳೋದು. ಇಲ್ಲಾಂದ್ರೆ ಎಣ್ಣೆ ಎಲ್ಲ ಕಟ್ಟಿಗೆ ಹತ್ತಿ ಒಂಥರ ಜಿಡ್ಡು ಜಿಡ್ಡು ಆಗ್ತೈತಿ. ಅದಕ್ಕೆ ಈ ಥರ ಇಟ್ಕೊಂಡಿರ್ತೀನಿ ರೀ ಸ್ನೇಹಿತರೆ ನಾನು. ಇಲ್ಲೇನೈತ್ರಿ ಅರಿಯೋ ಕಲ್ಲು, ಅರಿಯೋ ಕಲ್ಲು ಇಟ್ಟಿದ್ದೀನಿ. ಹಾಗೇನು ಅದ್ರ ಮೇಲೆ ಚಪಾತಿ ಮಾಡೋ ಕಲ್ಲು, ಅದು ಗ್ರಾನೈಟ್ ಕಲ್ಲೇ ಮಾಡಿಸ್ಕೊಂಡಿದ್ದು ನಾನು. ನಾವಂತೂ ಗ್ಯಾಸಿನ ಕಟ್ಟಿ ಮೇಲೆ ಮಾಡ್ತೀವಲ್ಲ, ಹಾಗೇನಾದರೂ ಕೆಳಗೆ ಮಾಡೋದಿದ್ರೆ ಬೇಕಾಗ್ತೈತಿ. ಸೊ ರೇರಾಗಿ ಯೂಸ್ ಮಾಡುವಂಥ ಈ ಥರ ಇಟ್ಕೊಂಡಿದ್ದೀನಿ. ಇದು ಹಸಿ ಕಸ ಹಾಕುವಂಥ ಬಾಸ್ಕೆಟು, ಬಕೆಟು ಕ್ಲೀನ್ ಐತಿ ಈ ರೀತಿಯಾಗಿ. ಮತ್ತು ಇವು ಮೊನ್ನೆ ಮೂರೊಳಗೆ ತೊಗೊಂಡು ಬಂದೀನಿ ನೋಡಿರಿ. ಇವೆರಡು ಬಾಕ್ಸ್ ಪ್ಲಾಸ್ಟಿಕ್ಕಿನ ಡಬ್ಬ ಮೂರೊಳಗೆ ತೊಗೊಂಡು ಬಂದೀನಿ. ಅವತ್ತು ತೋರಿಸ್ಲಿಲ್ಲ ನಿಮ್ಗೆ. ಸೊ ಒನ್ ಟ್ವೆಂಟಿ ಫೈವ್ ರುಪೀಸಿಗೆ ಒಂದು ಡಬ್ಬಿ ಎರಡು ತೊಗೊಂಡಿದ್ದೀನಿ. ನನಗೊಂದದಾಗ ಸಂಡ್ಗಿ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿಟ್ಟೀನಿ. ಇನ್ನೊಂದ್ರದಾಗ ಮಕ್ಕಳದ್ದು ತಿನಿಸು, ಬಿಸ್ಕೆಟ್ಸು, ಟೋಸ್ಟು, ಶೇವು ಆ ಥರ ಎಲ್ಲ. ಸೊ ಈ ಥರ. ಆಮೇಲೆ ಕೆಲವು ಕೆಲವೊಂದು ಕಾಳುಗಳನ್ನು ಕೆಡ್ತಾವಂತ ಹೇಳಿ ನಾನು ಫ್ರಿಜ್ನಾಗ ಇಟ್ಟೀನಿ. ಅದು ಫ್ರಿಜ್ ಆರ್ಗನೈಸ್ ಏನು ಬ್ಲಾಗ್ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ. ಇದ್ರ ಜೊತೆಗೆ ಇವತ್ತು ಮತ್ತೊಂದಿಷ್ಟು ಏನು ಕೆಲಸ ಮಾಡ್ಕೊಂಡಿದ್ದೀನಿ ಅಂದ್ರೆ, ನಾನು ಇಲ್ಲೆಲ್ಲ ಸ್ವಲ್ಪ ಜೋಡಿಸ್ಕೊಂಡಿದ್ದೀನಿ, ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದೀನಿ. ಇದ್ರಾಗೆಲ್ಲ ನಾನು ಸೆಲ್ಫಿ ಸ್ಟಿಕ್ಕು, ಸಣ್ಣದೊಂದು ಟ್ರೈಪೋಡು, ಬಟ್ ಯೂಟ್ಯೂಬ್ ರಿಲೇಟೆಡ್ ಎಲ್ಲ ಇದ್ರೊಳಗೆ ಇರ್ತಾವೆ. ಸೊ ಇದ್ರೊಳಗೆ ಅಡಾಪ್ಟ್ರು ಅದು ಇದು ಎಲ್ಲ ಇದ್ರೊಳಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನೊಂದು ತರಿಸ್ಕೊಂಡಿದ್ದೆ ನಾನು ರೊಟೇಟದ್ದು ನೋಡಿರಿ. ಇದ್ರೊಳಗೆ ಈ ಥರ ಎಲ್ಲನೂ ಹಾಕಿಟ್ಟೀನಿ. ಸೊ ಈ ಥರ ಇನ್ನೂ ಇಲ್ಲೇ ಜೋಡಿಸ್ಕೋಬೇಕು. ಸೊ ಇದೊಂದು ಟ್ರೇ, ಇವು ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಥಿಂಗ್ಸ್ ಇದ್ರೊಳಗೆ ಇಟ್ಟೀನಿ. ಆಯಿಲ್ ಬಾಟ್ಲ್ಸ್, ಇದ್ರೊಳಗೆಲ್ಲ ಕ್ಲಿಪ್ಸ್, ಬೋಸ್ ಎಲ್ಲ ಅದಾವೆ ಇದ್ರಾಗ. ನಾನು ಡೈಲಿ ಯೂಸ್ ಇಯರಿಂಗ್ಸ್ ಎಲ್ಲನೂ ಈ ಬಾಕ್ಸ್ ಒಳಗೆ ಅದಾವೆ. ಮತ್ತು ಇಲ್ಲೇನೈತಿ ಮೌಂಟಿನ್ ಕಾಯಿಲ್ಸ್ ನೋಡ್ರಿ, ಇದು ಒಂದು ಹೊಸ ಕಾಯಿಲ್, ಇದು ಆಲ್ರೆಡಿ ಇದು ಯೂಸ್ ಮಾಡಕತ್ತಿದ್ದ. ಮತ್ತು ಇಲ್ಲೇನೈತಿ ಅಬ್ಸಾರ್ಬ್ ಅಂದ್ರೆ ಥರ ಸ್ಕಿನ್ ರಿಲೇಟೆಡ್ ಪೌಡ್ರ್ ಇದೆ. ಸೊ ಡಾಕ್ಟ್ರ್ ರೆಕಮೆಂಡ್ ಮಾಡಿದ್ದೆ. ಸೊ ಇದೊಂದು ಪೌಡ್ರ್ ಡಬ್ಬಿ ಇಲ್ಲೇ ಇಟ್ಟೀನಿ. ಇದು ದೊಡ್ಡ ಕೊಬ್ಬರಿ ಎಣ್ಣೆದು ಬಾಟ್ಲ್ ಅಲ್ಲಿ ಇಟ್ಟೀನಿ, because ಈಗ ಒಂದು ಸಣ್ಣದು ಯೂಸ್ ಮಾಡಾಕತ್ತೀವಿ, ಅದು ಖಾಲಿ ಆಗುವವರೆಗೆ ಅದು ಅಲ್ಲೇ ಇರಲಿ. ಸೊ ಈ ಥರ ಈ ಥರ ಒಂದು ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದೀನಿ, ಅಂದ್ರೆ ನೀಟ್ ಕಾಣಲಿ ಅಂಥೇಳಿ. ಎಲ್ಲನೂ ಅದ್ರ ಮೇಲೆ ಹರವಿದ್ರೆ ಫುಲ್ ಎಲ್ಲ ಇದೇನಾಗ್ತೈತಿ ಸೆಲ್ಫ್ ಒಂಥರ ಕಸದ ಕಚರ ಡಬ್ಬ ಅಂತಾರಲ್ಲ ಹಂಗೆ ಕಾಣ್ತೈತಿ. ಅದಕ್ಕೆ ಕಸದ ಡಬ್ಬಿ ಕಸದ ಡಬ್ಬಿ ಕಾಣ ಕಾಣಕತ್ಬಿಡ್ತೈತಿ ಎಲ್ಲ ಅದ್ರೊಳಗೆ ಇಡೋದ್ರಿಂದ. ಇನ್ನು ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು. ಇದನ್ನು ತೆಗೆದು ಇಲ್ಲೇ ಚೇಂಜ್ ಮಾಡ್ತೀನಿ, ಇದನ್ನು ಇಲ್ಲಿ ಇಡಂಗಿಲ್ಲ, ಚೇಂಜ್ ಮಾಡ್ತೀನಿ. ಸೊ ಇದೊಂದು ಇರಲಿ ಇಲ್ಲೇನ. ಸೊ ನೋಡೋಕ್ಕೂ ಚೆನ್ನಾಗಿ ಅನಿಸ್ತೈತಿ ಮತ್ತು ಪಟ್ ಅಂತೆಲ್ಲ ಕಾಣ್ತಾವಂತ ಹೇಳಿ. ಮತ್ತು ಕೋಂಬ್ ಹಾಕಕ್ಕೆ ಇದೊಂದು ಗ್ಲಾಸ್ ಇಟ್ಕೊಂಡಿದ್ದೀನಿ ನೋಡಿರಿ, ಕೋಂಬ್ ಇಡೋಕೆ ಕೋಂಬು, ನಾನು ಈ ಥರದ clips, eyebrow pencil, Fair and Lovely ಇದೆಲ್ಲ ಈ ಥರ ಒಂದು ಗ್ಲಾಸ್ನಾಗ ಹಾಕಿಟ್ಟೀನಿ. ಸೊ ಈ ಥರ ನೋಡಿರಿ, ಇದು ನಮ್ಮ ತನ್ನೊಂದು ಲಿಪ್ಟಿಕ್ ಅಂದ್ ಮೀನ್ಸ್ ವೇಸ್ಟ್ ಆಗಿದ್ದಕ್ಕೆ ಕೊಟ್ಟಿರ್ತೀವಲ್ಲ ಆ ಥರ, ಅದನ್ನು ನೋಡ್ಬೇಕು, ತೆಗೆದಿಡ್ಬೇಕು ಅಂದ್ಕೊಂಡೇನಿ. ಈ ಥರ ಇಷ್ಟ ಆಗ್ಯದ ನೋಡ್ರಿ ಸ್ನೇಹಿತರೆ.
ಮತ್ತು ಇನ್ನೂ ಕೆಲವರು ಸ್ನೇಹಿತರು ಏನಂದ್ರೆ ಅವ್ರೇನು ಕೈ ತೊಳ್ಕೊಂಡು ನನಗೆ ಬೆನ್ನು ಹತ್ಯಾರೋ ಗೊತ್ತಿಲ್ಲ, ದುಡ್ಡು ಇಲ್ಲ ಅಂತೀರಿ, ಮಾಲ್ಗೆಲ್ಲ ಹೋಗಿ ಶಾಪಿಂಗ್ ಮಾಡ್ತೀರಿ ಅಂತ. ಯಾವ ಮಾಲಿಗೆ ಹೋಗಿ ಏನು ಶಾಪಿಂಗ್ ಮಾಡೇನಿ ನನ್ನ ಬ್ಲಾಗ್ ಒಳಗೆ ನೀವೇ ನೋಡಾಕತ್ತೀರಿ. ಹೇಳಿ ನಿಮಗೆ ಕೆಲವೊಂದು ಸಾಸಸ್ ಅಷ್ಟೇ ತೊಗೊಂಡು ಬಂದೆ ನಾನು, ಅದು ಕೂಡ ರೆಸಿಪಿಗೋಸ್ಕರ ಅಂತ ನಾನು ಮಾಡಾಕತ್ತೀನಂತನೂ ಹೇಳೇನಿ. ದುಡ್ಡಿಲ್ಲ ಎದಕ್ಕೆ ದೊಡ್ಡ ದೊಡ್ಡ ಈಗ ವಸ್ತುಗಳನ್ನು ತೊಗೊಳ್ಳಿಕ್ಕೆ ಮಾಡಲಿಕ್ಕೆ ದುಡ್ಡಿಲ್ಲ, ಇನ್ಸ್ಟಾಲ್ಮೆಂಟ್ ಮೇಲೆ ತೊಗೊಂಡು ಬಂದೆ ಹಂಗೆ ಹಿಂಗೆ ಹೇಳ್ತೀನಿ. ಪ್ರತಿಯೊಂದಕ್ಕೂ ಏನಾದರೂ ಒಂದು ಟಾಂಟ್ ಅಂದ್ರೆ ಬದುಕೋದು ಹೆಂಗೆ, ಏನು ದಿನಸಿನೂ ತರಬಾರ್ದ, ಅದನ್ನು ತರಬಾರ್ದ, ಕೆಲವೊಂದು ಸಾಸಸ್ ಎಲ್ಲ ಅಲ್ಲಿ ಈಸಿಯಾಗಿ ಸಿಕ್ಕಿಬಿಡ್ತಾವೆ. ಹೀಗಾಗಿ ಹೆಂಗೂ ಹೋಗಿದ್ದೆ ಹೊರಗಡೆ, ನನಗೂ ಮತ್ತು ಅಂದರೆ ಪದೇ ಪದೇ ನಾನು ಹೋಗಂಗಿಲ್ಲ, ವೆಹಿಕಲ್ಲು ಇರಬೇಕು, ತಮ್ಮನೂ ಇರಬೇಕು, ಹೀಗಾಗಿ ನಾನು ಎಲ್ಲಿ ಜಾಸ್ತಿ ಹೊರಗೆ ಹೋಗಂಗಿಲ್ಲ. ಹಂಗೆ ಅನುಕೂಲ ಇದ್ದಾಗ ಹೋಗೋದು. ಅವತ್ತನ ಅಪ್ಪಾಜಿ ಸಲುವಾಗೇನ ಹೋಗಿದ್ವಿ ನಾವು. ತಮ್ಮ ಒಂದೊಂದು ಸ್ವಲ್ಪ ಕೆಲಸ ಐತಿ, ನಾನು ಒಂದು ಸ್ವಲ್ಪ ಮುಗಿಸ್ಕೊಂಬರ್ತೀನಿ ಅಂತಂದಿದ್ದಕ್ಕೆ ನಾವು ಅವ ಬರುವವರೆಗೆ ಕೆಲವೊಂದಿಷ್ಟು ಅವನ್ನ ಪರ್ಚೇಸ್ ಮಾಡಿದ್ದು. ಅದನ್ನು ಹೇಳಿದರು, ನಿಮ್ಮ ಅಪ್ಪಾಜಿಗೆ ಆರಾಮಿಲ್ಲ, ಶಾಪಿಂಗೆಲ್ಲ ಬೇಕಾ ಅಂತ. ಅಲ್ಲ, ತಂದೆ ತಾಯಿ ಅಂದರೆ ಯಾರಿಗೆ ಏನಿದಿಲ್ಲ ಹೇಳ್ರಿ, ಹೆಂಗೆ ಕಮೆಂಟ್ ಮಾಡ್ತೀರಿ, ಏನು ಮಾಡ್ತೀರಿ? ನಾನೇನು ಯಾವುದಾದ್ರೂ ಹೋಟೆಲಿಗೆ ಹೋಗಿದ್ನಾ, ಮಾಲ್ ಸುತ್ತಕ್ಕೆ ಹೋಗಿದ್ನಾ, ಇಲ್ಲಾಂದ್ರೆ ನಂದೇನಾದರೂ ಬಟ್ಟೆ ಬರೆ ಖರೀದಿ ಮಾಡೋಕೆ ಹೋಗಿದ್ನಾ? ಜೀವನ ಅಂದಮೇಲೆ ಕೆಲವೊಂದು ಬೇಕಾಗ್ತವೆ. ಒಂದು ಒಂದು ಸಲ ಹೊರಗೆ ಹೋಗಿರ್ತೀವಂದ್ರೆ ಅಲ್ಟರ್ನೇಟ್ ಎರಡು ಮೂರು ಕೆಲಸ ಮಾಡ್ಕೋಬೇಕಾಕೈತಿ. ಸೊ ಹೀಗಾಗಿ ನಾವು ಮಾಡ್ಕೋತಾ ಇರ್ತೀವಿ. ಎಲ್ಲದಕ್ಕೂ ಒಂದು ಹೇಳೋದಂದ್ರೆ ನಿಮ್ಮ ಕಮೆಂಟ್ ಓದಿ ಎಷ್ಟು ಹರ್ಟ್ ಆಗ್ತೈತಿ ಮನುಷ್ಯನಿಗೆ. ನಾ ಸಾಕಷ್ಟು ಸರಿ ಹೇಳೀನಿ, ನನ್ನ ವಿಡಿಯೋ ನೋಡೋಕೆ ಯಾರಿಗೆ ಇಷ್ಟ ಇಲ್ಲ ದಯವಿಟ್ಟು ನೋಡೋಕೆ ಹೋಗಬೇಡ್ರಿ, ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ನೋಡಿರಿ, ನೋಡೋಕೆ ಹೋಗಬೇಡ್ರಿ ನನ್ನ ವಿಡಿಯೋಗಳನ್ನು. ಯಾರಿಗಿಷ್ಟ ಇಲ್ಲ ನೋಡೋಕೆ ಹೋಗಬೇಡ್ರಿ. ನೋಡಿದ್ರೆ ದಯವಿಟ್ಟು ವಿಚಾರ ಮಾಡಿ ಕಮೆಂಟ್ ಮಾಡಿರಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಪದೇ ಪದೇ ಹೇಳಿಸ್ಕೊಳಕ್ಕೆ ಹೋಗಬೇಡ್ರಿ. ನೀವು ನನಕಿನ ಶಾನ್ಯರದಿರಿ, ನನಕಿನ ಎಜುಕೇಟೆಡ್ ಅದಿರಿ, ನನಗಿಂತ ತಿಳಿದವ್ರು ಇದ್ದೀರಿ. ಯಾಕಂದ್ರೆ ನೀವು ಮಾಡೋ ಕಮೆಂಟ್ಸ್ ನೋಡಿದ್ರೆ ಗೊತ್ತಾಗ್ತೈತಿ ನೀವು ಎಷ್ಟು ಬೆಳೆದಿರಿ ಅಂತೇಳಿ. ಸೊ ಆ ಬೆಳವಣಿಗೆನ ಏನೈತಲ್ಲ ಉಳಿಸ್ಕೊಂಬಿಡ್ರಿ, ಬೇರೆದಕ್ಕೆ ಯೂಸ್ ಮಾಡ್ಕೊಳ್ರಿ. ನನ್ನ ವಿಡಿಯೋಗಳಿಗೆ ಇಲ್ಲ ಸಲ್ಲದ ಬಂದು ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ಇಲ್ಲಪ್ಪ ಅಷ್ಟೇ ನಿಮಗೆ ಮಾಡೋದೈತಂದ್ರೆ ಒಂದು ಸರಿ ಬರ್ರಿ, ಟೈಮ್ ತೊಗೊಂಡು ಬರ್ರಿ, ನಮ್ಮ ಮನೆ ಅಡ್ರೆಸ್ ಬೇಕಾದ್ರೆ ಕೊಡ್ತೀನಿ, ಬರ್ರಿ. ನನ್ನ ಜೀವನ ಯಾವ ರೀತಿ ಐತಿ ಇನ್ನೂ ನಾನು ಅಷ್ಟೊಂದು ಬಿಡಿಸಿ ತೋರಿಸಿಲ್ಲ ನಂದು ಕಠಿಣ ಪರಿಸ್ಥಿತಿ. ಒಂಟಿ ಹೆಣ್ಮಗಳು ಇರಾಕ್ ಮನೆ ಬೇಕಂಥೇಳಿ ಸಾಲ ಸೂಲ ಮಾಡಿಕೊಂಡು ಮನೆ ಮಾಡಿಕೊಂಡು ಆ ಸಾಲ ತೀರ್ಸೋಕೆ ಎಷ್ಟು ಒದ್ದಾಡಕತ್ತೀನಿ ನಾನು, ಎಷ್ಟು ಸ್ಟ್ರಗಲ್ ಮಾಡಾಕತ್ತೀನಿ ಅದು ನನಗೆ ಗೊತ್ತೈತಿ. ಇಲ್ಲ ಸಲದ ಕಮೆಂಟ್ ಮಾಡೋಕೆ ಹೋಗಬೇಡ್ರಿ. ನೀವು ಅಂದ್ಕೊಂಡಂಗೆ ನನ್ನ ಹತ್ರ ದುಡ್ಡು ಏನಾದರೂ ಇದ್ದಿದ್ರೆ ಅದು ಖಂಡಿತವಾಗ್ಲೂ ಹೇಳ್ತೀನಿ, ಯೂಟ್ಯೂಬನ್ನ ಮಾಡತ್ತಿದ್ದಿಲ್ಲ ನಾನು. ಯಾಕಂದ್ರೆ ನಿಮ್ಮಂಥವ್ರೆಲ್ಲ ಇಲ್ಲಿ ಸಿಗ್ತೀರಿ, ಈ ಥರ ಎಲ್ಲ ಕಮೆಂಟ್ ಮಾಡೋರು ಸಿಗ್ತೀರಿ ಅಂದರೆ ನನಗೆ ಅವಶ್ಯನೇ ಇರ್ತಿದ್ದಿಲ್ಲ ಯೂಟ್ಯೂಬ. ನನ್ನ ಹಾಗೆ ನನಗಿಲ್ಲ, ನನಗೆ ಉದ್ಯೋಗ ಇಲ್ಲ, ನಾನು ಬದುಕಬೇಕು, ನಾನು ಸ್ವಾವಲಂಬಿ ಆಗಬೇಕು, ಯಾರ್ದು ಇದ್ರೊಳಗೆ ಇರಬಾರ್ದು, ಹಂಗೊಳಗೆ ಇರಬಾರ್ದು ಅಂಥೇಳಿ ಒಂಟಿಯಾಗಿ ಹೋರಾಡಕತ್ತೀನಿ ಜೀವನದ ಜೊತೆ. ನನ್ನ ಪರಿಸ್ಥಿತಿ ಯಾರಿಗೆ ಬರಬಾರ್ದು ಅಂತ ಕೇಳ್ಕೊಳ್ತೀನಿ. ಆದ್ರೆ ನಿಮ್ಮಂಥವ್ರು ಕಮೆಂಟ್ ಮಾಡ್ತೀರಲ್ಲ, ನಿಮಗೊಂದು ಸ್ವಲ್ಪ ಅದ್ರದ್ದು ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಅದಕ್ಕೆ ಬರ್ರಿ ನಮ್ಮ ಮನೆಗೆ, ನನ್ನ ಜೀವನ ಹೆಂಗೈತಿ ಒಂದು ಸರಿ ನೋಡ್ಕೊಂಡು ಹೋಗ್ರಿ. ನನಗೇನು ಹೇಳಿಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ, ಹಂಗೆ ಬಂದು ಒಂದು ಸರಿ ನೋಡ್ಕೊಂಡು ಹೋಗ್ರಿ, ಗೊತ್ತಾಗ್ತೈತಿ ನನ್ನ ಪರಿಸ್ಥಿತಿ ಯಾವ ರೀತಿ ಐತಂತ.
ಎಲ್ಲನೂ ನೀ ಡಿಟೇಲಾಗಿ ತೀರ ಕಷ್ಟನೂ ಇನ್ನೂ ನಿಮ್ಗೆ ಹೇಳ್ಕೊಂಡಿಲ್ಲ. ನಂದು ಎಲ್ಲಿಗೆ ಐತಿ ಪರಿಸ್ಥಿತಿ, ಎಷ್ಟು ಸಾಲದ್ದೆಲ್ಲ ಸ್ವಲ್ಪ ನನಗೆಲ್ಲ ತ್ರಾಸು ಐತಿ, ಎಷ್ಟು ನೀಡ್ ಐತಿ ನನಗೆ, ಜಾಬ್ ಆತು ಇನ್ಕಮ್ ಆತು, ಎಷ್ಟು ನೀಡ್ ಐತಿ ಅದು ನನಗೆ ಗೊತ್ತೈತಿ. ಆದರೂ ಕೂಡ ನಾನು ನಗ್ತಾನ ನಂದು ಜೀವನ ತೋರಿಸ್ತಾ ಇರ್ತೀನಿ. ಯಾಕಂದ್ರೆ ನೀವು ಏನೋ ಒಂದು ನಿಮ್ಮ ಒಂದು ಬಿಡುವಿನ ಟೈಮ್ ತೊಗೊಂಡು ವಿಡಿಯೋನ ನೋಡ್ತಿರ್ತೀರಿ ನಿಮ್ಮ ಖುಷಿಗೋಸ್ಕರ ಅಂಥೇಳಿ. ನಿಮ್ಮ ಜೀವನದ ನಿಮ್ಮ ಡೈಲಿ ಲೈಫ್ ಒಳಗೆ ಏನೋ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ಗೋಸ್ಕರ ಬ್ಲಾಗ್ ನೋಡ್ತಿರ್ತೀರಿ. ಅದರಿಂದ ನಿಮಗೆ ನೋವು ಆಗಬಾರ್ದು, ತೀರ ನಮ್ದು ನಮ್ದು ಹೇಳಿ ನೋಡುವಷ್ಟು ಬೇಜಾರಾಗಿರ್ಬಾರ್ದು. ಅದಕ್ಕೋಸ್ಕರ ನಾನು ನಂದು ಇನ್ನೂ ಎಷ್ಟೋ ತ್ರಾಸುಗಳನ್ನು ಬದಿಗಿಟ್ಟು ನಾನು ನಂದು ಒಂದು ಖುಷಿನ ತೋರಿಸ್ತಾ ಇರ್ತೀನಿ. ಮೊಸರು ನೋಡಿಲ್ಲ ಅಂದ್ರೆ ಸ್ವಲ್ಪ ಐತನ ಆಕತಿಲ್ಲ. ಹ್ಞೂ ರೊಟ್ಟಿ ಚಪಾತಿ ಬ್ಯಾಸ್ರಾಗ ಏನು ಮಾಡತ್ತೀವಿ ಇವತ್ತು? talipatti ಪ್ರಿಪ್ರೇಷನ್ ನಡ್ದೈತೆ ನೋಡ್ರಿ ನಮ್ದು.
ನೋಡಿ ಫ್ರೆಂಡ್ಸ್, ಬರ್ರಿ.
ಹಸಿ ಖಾರ ಇಲ್ಲ, ಸೊ ಈಗ ತಾಲಿಪಟ್ಟಿಗೆ ಆಗುವಷ್ಟು ಹಸಿ ಖಾರ ಮಾಡಕತ್ತಾಳ. ಏನೇನು ಹಾಕಿವ ಅದ್ರಾಗ?
ಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು, ಅಲ್ಲ, ಬೆಳ್ಳುಳ್ಳಿ,
ಹ್ಞೂ ಹ್ಞೂ ಅಲ್ಲ ಅಂದ್ರೆ ಶುಂಠಿ, ಹಸಿ ಶುಂಠಿ ರೀ. ಅಲ್ಲ ಅಂದ್ರೆ ಏನಂತ ಕೇಳ್ತಾರ? ಹಸಿ ಶುಂಠಿ, ಹಾಂ, ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ ಅಷ್ಟು ಹಾಕಿ ರುಬ್ಬೋದು ಈಗ.
ಕೊತ್ತಂಬರಿ ಇಲ್ಲ, ಆಮೇಲೆ
ಹಾಂ, ಅದನ್ನು ಹೆಚ್ಚು ಹಾಕು ನಾಳೆ ಅಜ್ಜ ಬಂದಮೇಲೆ. ಕೊತ್ತಂಬರಿ ಖಾಲಿಯಾಗೈತಿ, ಕಾಕಾರಿಗೆ ಹೇಳೇವಿ, ಅವ್ರು ತಂದ್ರಂದ್ರೆ ಮಾಡೋ ಹೊತ್ನ್ಯಾಗ ಹಿಟ್ಟಿನಾಗ ಸಣ್ಣಗೆ ಹೆಚ್ಚಿ ಹಾಕಿ ಹಿಟ್ಟು ಮಿದ್ದುನಂತ. ಮತ್ತು ಇವತ್ತು ಸ್ಪೆಷಲಾಗಿ ಏನು ಮಾಡೇವಿ, talipatti ಹಿಟ್ಟು ಹಾಕ್ಸೇವಿ ಗಿರ್ನಿಗೆ. ಎಲ್ಲ ಹಿಟ್ಟು ಮಿಕ್ಸ್ ಗಿಕ್ಸ್ ಏನು ಮಾಡೋದಿಲ್ಲ ರೀ, ಎಲ್ಲ ಕಾಳು ಮಿಕ್ಸ್ ಮಾಡಿ ಹಾಕೇವಿ ಗಿರ್ನಿಗೆ, ಹೌದಲ್ಲ? ಹ್ಞೂ ನೋಡೋಣ ಹೆಂಗೆ ಹಾಕಾವ talipatti. ಹ್ಞೂ ಕಾವೇರಿನ ಬಂದು ಕಾವೇರಿನ ಮಾಡತ್ತ ನೋಡ್ರಿ. ಹಾಂ ಕಾಮ, ಹಾಂ ಸಾಕು ಬಿಡು. ಖಾರ ಇಲ್ಲಿ ತಗೋ, ಅದು ಹಿಟ್ಟು ಭಾಳ ಆಕೈತ್ಲ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಹೆಚ್ಚಿ ಕೊಟ್ಟೀನಿ ಸಣ್ಣಗೆ. ತಾಲಿಪಟ್ಟಿಗೆ ಉಳ್ಳಾಗಡ್ಡಿ ಎಷ್ಟು ಹಾಕ್ತೀವಲ್ಲ ಅಷ್ಟು ಟೇಸ್ಟಿ ಆಗ್ತಾವೆ. ಅದಕ್ಕೆ ನೋಡ್ರಿ ಇಲ್ಲಿ ಔಡ ಬೌಡ ರುಬ್ಬಿ ನೀರು ಹಾಕಿಲ್ಲ, ಹಂಗೆ ತರ್ತರಿ ಅಂತಿರಲ್ಲ ಆ ಥರ ಸ್ವಚ್ಛ ಒರೆಸ್ವಾ. ಅಕ್ಕಿ, ಗೋಧಿ, ಜೋಳ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಜೀರಿಗೆ ಎಲ್ಲ ಹಾಕಿ ಹಾಕ್ಸೇವ್ರಿ ಈ ಸಲ talipatti ಹಿಟ್ಟು. ಏನು ರೊಟ್ಟಿ ಪಲ್ಯ ಬ್ಯಾಸ್ರಾಗೈತಿ, ಅದಕ್ಕೆ ಈ ಸರಿ talipatti ಮಾಡೋಣಂತ. ಏ ಸನಸ, ಹ್ಞೂ ಸನಸ.
ಅರ್ಶಿನ ಹಾಕೊಂಡಿಟ್ಟ ಆ ಹಿಟ್ಟು ಈ ಮಸಾಲೆ ಸಾಕ. ಹ್ಞೂ, ಇದು ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಹಾಕಿರಿ ಈಡಾಕತ್ತನ
ಹ್ಞೂ ಅದು ಸಾಸ್ವೆ.
ಅದ್ರ ಸಾನ್ಸ್ ಆ ಹಿಟ್ಟು ಸಾನಿಸಿ ಅದಕ್ಕೆ ಉಪ್ಪು ಅರಶಿನ ಹಾಕ. ಆಮ್ಯಾಗ ಇದಿಷ್ಟು ಮಸಾಲೆ ಇದಿಷ್ಟು ಉಳ್ಳಾಗಡ್ಡಿ ಹಾಕಿ ಗಟ್ಟಿಯಾಗ ನಾದ್ಬಿಡು. ಸ್ವಲ್ಪ ನೆನೆಲಿ ಊಟದ ಹೊತ್ತಿನ ಮಟ ಊಟದ ಹೊತ್ತಿಗೆ ಬಿಸಿ ಬಿಸಿವು ಮಾಡ್ಕೊಂಡು ಮೊಸರು ಐತೆ ಹೆಂಗೂ talipatti ಮೊಸರು ತಿಂದ್ಬಿಡೋಣ ಅಂತ. ಸ್ವಲ್ಪ ಬೆಳಗ್ಗೆ ಅನ್ನ ಸಾಂಬಾರು ಐತಿ, ಮತ್ತೇನು ಬ್ಯಾಡಿಗೆ ಅನ್ನ ಸಾಂಬಾರು ಹೌದಲ್ಲ. ನಾದಿ ಮುಚ್ಚಿಡು, ತೀರ ಗಟ್ಟಿ ಕಲ್ಲನ್ನು ನಾದ್ಬೇಡ, ತೀರ ಅಳಕು ನಾದ್ಬೇಡ. ಒಂದಕ್ಕಿಡು, ಒಂದಕ್ಕೆ ಐದಕ್ಕೆ ಒಂದಕ್ಕೆ.
ನಿನ್ನ ಮುಟ್ಟು ಬಾಡು ಹೆಸರು ಬಾಡು ನಿನ್ನ ಮುಟ್ಟುನ ಬಾಡ.
ಸ್ನೇಹಿತರೆ ನೋಡ್ರಿಪ್ಪ, ರೊಟ್ಟಿ ಚಪಾತಿ ಬ್ಯಾಸರ ಆಗ್ಬಿಟ್ಟೈತಿ, talipatti ಮಾಡ್ಕೊಳತ್ತೀವಿ. ತನು ಬಂದಾಳ ಕಾವೇರಿ ಜೊತೆಗೆ. ಮತ್ತು ತಾಲಿಪಟ್ಟಿಗೆ ಹಸಿ ಖಾರ ರುಬ್ಬಿದ್ಲೆ ನೋಡಿದ್ರಿ. ಮೆಣಸಿನ್ಕಾಯಿ ಒಂಚೂರು ಅಂದ್ರೆ ಒಂಚೂರು ಖಾರ ಇಲ್ಲ ಸ್ನೇಹಿತರೆ, ಒಂಚೂರು ಖಾರ ಆಗಿದ್ದಿಲ್ಲ ಹಿಟ್ಟು. ನಾ ಬಂದು ಮತ್ತು ಅದಕ್ಕೆ ಒಣ ಖಾರ ಹಾಕಿದೆ. ಹೀಗಾಗಿ ಕಲರ್ ನೋಡ್ರಿ, talipatti ಕಲರ್ ಚೇಂಜ್ ಆಗ್ಯಾವ, ಟೇಸ್ಟು ಚೇಂಜ್ ಆಗಿಬಿಡ್ತೈತಿ. ಯಾವಾಗ್ಲೂ talipatti ಹಸಿ ಖಾರನ ಹಾಕಿ ಸಾಕಷ್ಟು ಉಳ್ಳಾಗಡ್ಡಿ ಹಾಕಿ ಮಾಡಿದ್ರನ ರುಚಿ ನೋಡ್ರಿ. ನಮಗಂತೂ ಹಂಗೆ ಇಷ್ಟ. ಇವತ್ತು ತಿಂದು ತಿನ್ಲಾರ್ದಂಗೆ ಆಯ್ತಂತನ ಹೇಳ್ಬೋದು ಹಸಿ ಖಾರ ಇರ್ಲಾರ್ದಕ್ಕೆ. ಹಸಿ ಖಾರ ಅಂದ್ರೆ ಖಾರ ಖಾರ ಇರಲಿಲ್ಲ ರೀ, ಅದು ಭಾಳ ಸಪ್ಪೆ ಸಪ್ಪೆ ಇತ್ತು. ಹೀಗಾಗಿ ಮತ್ತು ಕಾಕಾನೂ ಬಂದರು, talipatti ಅಲ್ವಾ, ಇನ್ನೊಂಚೂರು ಮೊಸರು ತೊಗೊಂಡು ಬಂದಿದ್ವಿ ಕಾಕಾರಿಗೆ, ಮೊಸರು ತೊಗೊಂಡು ಬಂದಾರ ನೋಡ್ರಿ. ಯಾಕಂದ್ರೆ ತಾಲಿಪಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಮೊಸರು ರೀ, ಹೀಗಾಗಿ ಮೊಸರು ಹಚ್ಕೊಂಡು ತಿಂದ್ಬಿಡ್ತೀವಿ ನಾವು. ಮತ್ತು ಅವ್ವನೂ ಬಂದಾಳು, ಅಪ್ಪ ಇಲ್ಲಲ್ರಿ ಅವಾಗ ಮನ್ಯಾಗ ನೋಡ್ರಿ ಜೀವ ಗಮಸ್ವಲ್ತು. ನಿನ್ನೆ ತಂಗಿ ಮನೆಗೆ ಹೋಗಿದ್ಲು, ಇವತ್ತು ಇಲ್ಲಿ ಬಂದಾಳು. ನೋಡ್ರಿ ಹೆಂಗೈತಲ್ಲ, ಇದ್ದಾಗ ಎಷ್ಟು ಒಂಥರ ಜಗಳ ಮಾಡ್ದಂಗೆ ಮಾಡ್ತಿರ್ತಾರೆ, ಆದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ ಇದಾರೆ ರೀ, ಒಟ್ಟ ಬಿಟ್ಟ ಸರಿಯಂಗಿಲ್ಲ. ಅವಾಗೂ ಏನಾರ ಆದ್ರೂ ಅಷ್ಟೇ ಅಪ್ಪ ಭಾಳ ಇದಾಗ್ಬಿಡ್ತಾರೆ. ಅವ್ವನೂ ನೋಡ್ರಿ ಅವ್ರ ದವಾಖಾನ್ಯಾಗ ಅದಾರ, ಸಂಚನ ದವಾಖಾನ್ಯಾಗ ಅವ್ರ ಜೊತೆ ಇದ್ದು ಬರ್ತಾಳೆ. ಈಗ ಸಂಜೆಗೆ ನೋಡ್ರಿ, ನಿನ್ನೆ ತಂಗಿ ಕಡೆ ಹೋಗಿದ್ಲ, ಹುಡುಗರು ಅಷ್ಟದಾವ ಅಂತೇಳಿ ತಂಗಿದು ನೈಟ್ ಶೂಟ್ ನಡ್ದದಲ್ರಿ, ಹಿಂಗೆ ಇವತ್ತು ಇಲ್ಲಿ ಬಂದಾಳ ನೋಡ್ರಿ. ಬರ್ರಿ ಸ್ನೇಹಿತರೆ, ಬಿಸಿ ಬಿಸಿ talipatti ಮೊಸರು ಎಂಜಾಯ್ ಮಾಡೋಣಂತ. ನೋಡ್ರಿಪ್ಪ, ರೊಟ್ಟಿ ಚಪಾತಿ ಬೇಜಾರಾಗಿ ಮಾಡೇವಿ, ಚಲೋ ಆಗ್ಯಾವನಪ್ಪ. ಮತ್ತೇನು ಮಾಡೋದು, talipatti ಹಿಟ್ಟ ಹಾಕ್ಸೆ ನೋಡ್ಕಕ್ಕ, ಚಲೋ ಆಗ್ಯಾವಲ್ಲ. ಈಗ ನೋಡ್ರಿ ನಾ ಸರ್ವ್ ಮಾಡ್ಕೊಂಡೇನಿ, ಎಲ್ಲಾರ್ದು ಆಯ್ತು, ಆಲ್ಮೋಸ್ಟ್ ಆಯ್ತು ಎಲ್ಲಾರ್ದು.
ಹೊಸ ಪ್ಲೇಟ್ ತಗೊಂಡು
ಬಿಸಿ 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 ಕೊಟ್ರೆ. ಹಾಂ, ಹೊಸ ಪ್ಲೇಟ್ ತೆಗ್ದಿದ್ನೆಲ್ಲ ತೊಗೊಂಡಾರ ನೋಡ್ರಿ ಈಗ ತಾಯಿ ಮಗಳು.
ತಮ್ಮ. ನಿನ್ ಪ್ಲೇಟ್ ತೋರ್ಸು.
ಗಾಳಿ ಕುತ್ಕೊಂಡು ತಿನ್ನತ್ತಾರ ಎಲ್ಲರೂ. ಅವ್ವನೂ ಬಂದಾಳ. ಚಲೋ ಆಗ್ಯಾವ ಬೇ?
ಚಲೋ ಆಗ್ಯಾವ. ಹಸಿ ಖಾರ ಆಗಿದ್ದು ಮಸ್ತ್ ಆಕ್ಕಿತ್ತು.
ಆ ಹಾಕಿದ್ವಿ ಹಸೆ ಖಾರನ. ಅವು ಮೆಣ್ಸಿನ್ಕಾಯಿ ಖಾರ ಇಲ್ಲ, ಖಾರ ಆಗಿದ್ದಿಲ್ಲ ಅದು. ನಾ ಮತ್ತೆ ಹೋಗಿ ಒಣ ಖಾರ ಹಾಕಿದೆ. ಏನ್ರಿ ಮೇಡಮ್ಮ, ಚಿವಾಗೈತಪ್ಪ? ಇನ್ನಟ್ಟು ಕೊಡ್ಲೇನ?
ಅವ್ರ ಮಮ್ಮಿ ಮಜ್ಜಿಗೆ
ಸ್ವೀಟ್ ಖಾಲಿ ಮಾಡೋದನ್ನ. ಹಾಂ
ಅವ್ರ ಮಮ್ಮಿ ಮಜ್ಜಿಗೆ ಮಾಡಿದ್ಲಂತ.
ಹಾಂ
ನಮಗೂ ತರ್ಬೇಕಿಲ್ಲ, ನನಗೂ ತರ್ಬೇಕಿಲ್ಲ ಅಂದ್ರೆ ಅವ್ರ ಮಮ್ಮಿನ ಕಾವಂಟಿ ಮಜ್ಜಿಗೆ ಕುಡಿಯಂಗಿಲ್ಲ ಅಂದ್ಲಂತ.
ಹೌದನ?
ಅದಕ್ಕೆ ಈಗ ನಮ್ಮ ಮಮ್ಮಿನ ನಿಂಗೆ ಮೊಸರು ಕೊಡಬೇಡ ಅಂದ, ಕೊಡಂದಲ್ಲ.
ಮೊಸರು ಐತಂತ ಹೋತ್. ಇನ್ನಟ್ಟು ಹಾಕ್ಲೇನ talipatti? ಇನ್ನಟ್ಟು ಮೊಸರು ಐತಲ್ಲ, ಮತ್ತೆ ತಿನ್ನು ಇನ್ನಟ್ಟು.
ಬಂತು.
ತಿಂತಿ ಸಾಕ? ಒಂದು ತುತ್ತು ಮಮ್ಮ ಹಾಕಿಸ್ಕೋ.
ಹ್ಮ್.
ಏನಾತ?
ನಿನ್ನೆ ಸತ್ಲಲ್ಲ.
ಅನ್ನ ಉಣ್ಬೇಕಿಲ್ಲ ಒಂದಿಟ್ಟು. ನೋಡಿರಲ್ಲ ಸ್ನೇಹಿತರೆ, ಸಾಯಂಕಾಲದಿಂದ ರಾತ್ರಿ ಊಟದವರೆಗೆ ರುಟೀನ್ ಹೆಂಗಿತ್ತಂತ ಹೇಳಿ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಈ ಒಂದು ಬ್ಲಾಗ್ ಅಂತ ಅಂದ್ಕೊಳ್ತೀನಿ. ಒಂಚೂರಾದರೂ ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡ್ರಿ, ಹಾಗೇನೆ ಎಲ್ಲರೊಂದಿಗೆ ಶೇರ್ ಮಾಡಿರಿ, ತಪ್ಪದ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ನಾ ಹಾಕುವಂಥ ದಿನ ಹಾಕುವಂಥ ವಿಡಿಯೋ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.